ಲಕ್ನೋ ವಿರುದ್ಧ ಪಂಜಾಬ್ ಗೆದ್ದ ನಂತರ ಆರ್ಸಿಬಿ ತಂಡಕ್ಕೆ ದೊಡ್ಡ ಸಂಕಷ್ಟ ಶುರು. ಇವತ್ತಿನ ಹೊಸ points table ಹೇಗಿದೆ ಗೊತ್ತಾ? ನೋಡಿದ್ರೇ ಗೊತ್ತಾಗುತ್ತೆ ಪಾಯಿಂಟ್ಸ್ ಟೇಬಲಲ್ಲಿ ಯಾರಿದ್ದಾರೆ ನಂಬರ್ 1 ಅಂತ. ಪಂಜಾಬ್ ಲಕ್ನೋ ಮ್ಯಾಚು ಸಖತ್ತಾಗಿತ್ತು ಗುರು. ಲಕ್ನೋ ಹೋಮ್ ಪಿಚ್ಚಲ್ಲಿ ಚೆನ್ನಾಗಿ ಮತ್ತೆ ಆಡಲಿಲ್ಲ, ಲಕ್ನೋ ತಂಡ ಸೋತೋಗಿದ್ದಾರೆ. ಪಂಜಾಬ್ ಬ್ಯಾಕ್ ಟು ಬ್ಯಾಕ್ ಎರಡು ಪಂದ್ಯ ಗೆದ್ದಿದ್ದಾರೆ. points table ಈ ರೀತಿ ಇದೆ: Number 1 RCB, number 2 Punjab, number 3 Delhi, number 4 GT, number 5 Mumbai, number 6 LSG, number 7 CSK, 8 SRH, 9 RR, 10 KKR. ಈಗ ಫಸ್ಟ್ ತ್ರೀ ಟೀಮ್ಸು 2ಕ್ಕೆ 2 ಪಂದ್ಯ ಗೆದ್ದಿದ್ದಾರೆ. ಇವತ್ತು RCB GT match ಇದೆ. ಇವತ್ತು RCB GT ವಿರುದ್ಧ ಗೆದ್ದರೆ ನಾವು ನಂಬರ್ 1 ಪೊಸಿಷನಲ್ಲಿ ಇರ್ತೀವಿ. ಅಕಸ್ಮಾತ್ ಸೋತರೆ ಕೆಳಗಡೆ ಬರಬೇಕಾಗುತ್ತೆ. ಇದು RCB ತಂಡಕ್ಕೆ ದೊಡ್ಡ ಸಂಕಷ್ಟ ಆಗಿರೋದು. RCB Punjab, RCB Delhi match ಅಂತೂ ಸೈಕಾಗಿರುತ್ತೆ. ಯಾಕಂದರೆ ಈ ಮೂರು ಟೀಮ್ ಕೂಡ ಕಾನ್ಫಿಡೆಂಟ್ ಇರೋ ಟೀಮು. GT ಒಂದು ಮ್ಯಾಚ್ ಗೆದ್ದಿದ್ದಾರೆ, ಮುಂಬೈ ಒಂದು ಮ್ಯಾಚ್ ಗೆದ್ದಿದ್ದಾರೆ, ಲಕ್ನೋ ಒಂದು ಮ್ಯಾಚ್ ಗೆದ್ದಿದ್ದಾರೆ, CSK ಒಂದು ಮ್ಯಾಚು, SRH ಒಂದು ಮ್ಯಾಚು, RR ಒಂದು ಮ್ಯಾಚು, KKR ಒಂದು ಮ್ಯಾಚು. ಆದರೆ ಮುಂಬೈ ಇಂಡಿಯನ್ಸ್ ತಂಡ ಸೂಪರಾಗಿ ಗೆದ್ದಿರೋದ್ರಿಂದ ನಂಬರ್ 5 ಪೊಸಿಷನಲ್ಲಿ ಇದ್ದಾರೆ. ಇದು IPL 2025ನ ಇವತ್ತಿನ points table. ಇವತ್ತಿನ ಮ್ಯಾಚ್ ಸಖತ್ತಾಗಿರುತ್ತೆ. ನಿನ್ನೆ ಮ್ಯಾಚಲ್ಲಿ ಗೆದ್ದಿದ್ದು ಪಂಜಾಬ್ ತಂಡ. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ ಇದು ಹೊಸ points table ಅಂತ. ನಮ್ಮ ಚಾನಲ್ ಇಷ್ಟ ಆಗಿದ್ದರೆ, ನೀವು RCB ಅಭಿಮಾನಿ ಆಗಿದ್ದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.